ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ. ಅಶೇಷ ಸನ್ಮಂಗಳಾನಿ ಭವಂತು. ಹರಿ ಓಂ. ವಿಶೇಷವಾಗಿ ಗುರುವಾರ, ಇವತ್ತಿನ ದಿವಸ ಗುರುವಾರ ಬಂತಂತಂದರೆ ಶ್ರೀರಾಯರ ಪಾದಗಳು ನಮ್ಮ ಮನೆಗೆ ಬಂತಪ್ಪ ಅಂತ ಪ್ರತಿಯೊಬ್ಬರೂ ಸಹಿತ, ವಿಶೇಷವಾಗಿ ಎಲ್ಲರೂ ಸಹಿತ ಗುರುವಾರ ದಿವಸ ರಾಯರಿಗೆ ವಿಶೇಷ ಪೂಜೆಯನ್ನ ನಾವು ಮಾಡ್ತೀವಿ. ನಾಹಂಕರ್ತ ಹರಿಕರ್ತ, ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ಹೇಗೆ ಹನುಮಂತ ದೇವರ ಒಂದೊಂದು ಊರಿಗೂ ಸಹಿತ ಹನುಮಪ್ಪ ಇದ್ದಾನೋ ಅದೇ ರೀತಿಯಾಗಿ ಪ್ರತಿಯೊಂದು ದೇಶಾದ್ಯಂತ ಮತ್ತು ದೇಶಗಳಲ್ಲಿ ಮತ್ತು ನಮ್ಮ ಭಾರತದಲ್ಲಿ ಒಂದೊಂದು ಗ್ರಾಮದಲ್ಲೂ ಒಂದೊಂದು ಊರಿನಲ್ಲೂ ಸಹಿತ ರಾಯರ ಭಕ್ತರಿದ್ದಾರೆ. ಅವರೆಲ್ಲರಿಗೂ Rayaru ಪ್ರತಿನಿತ್ಯ ಅವರವರ ಗತಿಯನ್ನು ನೋಡಿ, ಅವರವರ ಸಾಧನೆಯನ್ನು ನೋಡಿ ವಿಶೇಷವಾಗಿ ಆಶೀರ್ವಾದವನ್ನು ನಮಗೆ ಮಾಡ್ತಾರೆ. ನಮಗೆ ಇವತ್ತಿನ ದಿವಸ Rayaru ಅಂತಂತಂದ್ರೆ ಎಲ್ಲವೂ ನೀನೇ ಅಂತ, ಬಂಧು ಬಳಗವು ನೀನೇ, ತಂದೆ ತಾಯಿಯು ನೀನೇ, ಪ್ರತಿಯೊಂದರೂ ಸಹಿತ ನಮಗೆ ಈ ಕಲಿಯುಗದಲ್ಲಿ Rayaru ನಮಗಾಗಿದ್ದಾರೆ. ಸಾಮಾನ್ಯವಾಗಿ ಯಾರೂ ಸಹಿತ ನಮಗೆ ಬರೋದಿಲ್ಲ ಈಗಿನ ಕಾಲದಲ್ಲಿ. ಬಂದರೆ ನಮ್ಮ ಸಾಧನೆ ಮಾತ್ರ ನಮ್ಮ ಜೊತೆ ಬರುತ್ತದೆ. ಈ ಹಣ, ಈ ದುಡ್ಡು, ಈ ಸಂಪತ್ತು, ಈ ದೇಹ ಯಾವುದು ಸಹಿತ ಬರುವುದಿಲ್ಲ ಅಂತ ಹೇಳ್ತಾರೆ. ಜೀವ ಮಾತ್ರ ನಿತ್ಯ, ಈ ದೇಹ ಅನ್ನತಕ್ಕಂಥದ್ದು ಅನಿತ್ಯವಾಗಿದೆ. ಇಂತಹ ದೇಹವನ್ನ ಸಿಕ್ಕಿರುವುದನ್ನ ನಾವು ಹೇಗೆ ಅದನ್ನ ಶೋಷಣೆ ಮಾಡ್ಕೋಬೇಕು, ಸಾಧನೆಯನ್ನೇ ಒಳಗಡೆ ಇಟ್ಟಿಸ್ಕೊಳ್ಳಬೇಕು, ಕಷ್ಟವನ್ನ ಪರಿಹಾರವನ್ನ ಮಾಡ್ಕೊಳ್ಬೇಕು. ಆದ್ದರಿಂದ ವಿಶೇಷವಾಗಿ ಸಾಧನ ಕಾರ್ಯಗಳನ್ನ, ಅದೆಲ್ಲವೂ ಸಹಿತ ನಾವು ಮಾಡಬೇಕು. ಕಷ್ಟ ಬಂದರೆ ವೆಂಕಟರಮಣ ಅಂತ ನಾವು ಪ್ರತಿಯೊಬ್ಬರೂ ಸಹಿತ ನಾವು ಅಂತೀವಿ. ಕಷ್ಟ ಬಂದರೆ ನಾವೆಲ್ಲರೂ ಸಹಿತ ರಾಯರ ಪಾದಗಳಿಗೆ ನಾವೆಲ್ಲರೂ ಶರಣಾಗತವನ್ನು ನಾವು ಹೊಂದಬೇಕು. ಯಾರು ಹೊಂದೇ ಇದ್ರೂ ಪರವಾಗಿಲ್ಲ, ತಂದೆ ತಾಯಿ ಹೊಂದೇ ಇದ್ರು ಪರವಾಗಿಲ್ಲ, ಜಗತ್ತಿಗೆ ಹೊಂದೇ ಇದ್ರು ಪರವಾಗಿಲ್ಲ, ಆದರೆ ರಾಯರಿಗೆ ಮಾತ್ರ ನಾವು ಹೊರಲೇಬೇಕು. ಯಾಕಂದ್ರೆ ಕಷ್ಟ ಬಂದಾಗ ಆ ಕಷ್ಟವೆಂಬ ದೊಡ್ಡ ಸಮುದ್ರದಿಂದ ನಮಗೆ ಹೊರಗಡೆ ಯಾರಪ್ಪ ತೆಗಿತಾರೆ ಅಂತಂದ್ರೆ Rayaru ತೆಗಿತಾರೆ. ವಿಶೇಷವಾಗಿ ಕಷ್ಟ ಎಂದತಕ್ಕಂತ ಬಂದ ತಕ್ಷಣ ವಿಶೇಷವಾಗಿ ಮಧ್ವಾಚಾರ್ಯರು ಅಂತ ಜಗದ್ಗುರುಗಳವರು, ಅವರು ಒಂದು ಸಲ ಏನ್ ಮಾಡಿದ್ರಪ್ಪ ಅಂತಂತಂದ್ರೆ, ತಂದೆ ಮದ್ದಿಗೆಯ ಭಟ್ಟರು ಅಂತ ಸಾಲವನ್ನ ಮಾಡ್ಕೊಂಡ್ ಬಿಟ್ಟಿರ್ತಾರೆ. ವಿಶೇಷವಾಗಿ ಈಗಿನ ಕಾಲದಲ್ಲಿ ಸಾಲ ಅನ್ನತಕ್ಕಂಥದ್ದು ಹೇಗೆ ಆವರಿಸ್ಕೊಂಡ್ಬಿಟ್ಟಿದೆ ಅಂತಂದ್ರೆ, ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿಹದು ಅಂತ. ಸಾಲ ಎನ್ನತಕ್ಕಂಥದ್ದು ಹೇಗಪ್ಪ ಅಂದ್ರೆ ಒಂಥರ ಸೂತಕದ ತರ, ಹಿಂದೆ ನಮಗೆ ಬಿಡೋದೇ ಇಲ್ಲ. ಪ್ರತಿನಿತ್ಯ ಒಂದು ಸಾಲಕ್ಕೆ ತೀರ್ಸಕ್ಕೆ ಇನ್ನೊಂದು ಸಾಲ, ಆ ಸಾಲಕ್ಕೆ ತೀರ್ಸಕ್ಕೋಸ್ಕರ ಇನ್ನೊಂದು ಸಾಲ, ಇದೇ ರೀತಿಯಾಗಿ ಜೀವನ ಪರ್ಯಂತರವಾಗಿ ಸಾಲದ ಸಮುದ್ರದ ಒಳಗಡೆ ಕುತ್ಕೊಂಡ್ಬಿಡ್ತೀವಿ ಅಷ್ಟೇ ಹೊರತು ಹೊರಗಡೆ ಬರೋದಿಲ್ಲ. ಅಂತಹ ಒಂದು ವಿಶೇಷವಾಗಿ ಆ ಸನ್ನಿವೇಶ, ಆ ಮದ್ದಿಗೆಯ ಭಟ್ಟರು ಸಾಲವನ್ನ ಮಾಡ್ಕೊಂಡಿರ್ತಾರೆ. ಆ ಸಾಲದವರು ಒಂದ್ಸಲಿ ಬಂದು ಹೇಳ್ತಾರೆ, ಒಂದು ಮಠ ಮಠ ಮಧ್ಯಾಹ್ನ ಇನ್ನ ಊಟ ಆಗಿರೋದಿಲ್ಲ ಅವ್ರದ್ದು, ನನಗೆ ದುಡ್ಡು ಬೇಕು, ನಾನು ಕೊಟ್ಟಿರುವಂತ ಸಾಲವನ್ನು ನನಗೆ ವಾಪಸ್ ಕೊಡು ಅಂತ ಕೇಳ್ತಾರಂತೆ. ಯಾರು? ಸಾಲದವರು. ಅವಾಗ ಮದ್ದಿಗೆ ಭಟ್ರು ಅಂತ ಹೇಳ್ತಾರಂತೆ, ಇಲ್ಲ ನಾನು ಸ್ವಲ್ಪ ಹೊತ್ತಲ್ಲಿ ನಾನು ಕೊಡ್ತೀನಿ, ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ನಾನು ಕೊಡ್ತೀನಿ ಅಂತ ಹೇಳ್ತಾರಂತೆ. ಆಮೇಲೆ ಸಾಲದವ್ರು ಹೊಟ್ಟೋಗ್ತಾರೆ. ಈ ಕಡೆ ಅವರ ಧರ್ಮಪತ್ನಿಯು ಮಗನನ್ನ ಕೇಳ್ತಾರಂತೆ, ಎಲ್ಲಪ್ಪ ನಿಮ್ ತಂದೆ ಎಲ್ಲಿ ಹೋಗಿದ್ದಾರೆ ಅಂತ, ಊಟಕ್ಕೆ ಕರಿ ನಿಮ್ಮ ತಂದೆಯನ್ನ ಅಂತ. ಅವಾಗ ಆ ಮಧ್ವಾಚಾರ್ಯರ ಜಗದ್ಗುರುಗಳ ಹಿಂದಿನ ಪೂರ್ವಾಶ್ರಮದ ಹೆಸರೇನಪ್ಪಾ ಅಂತಂದ್ರೆ ವಾಸುದೇವ ಅಂತ. ಆ ವಾಸುದೇವ ತಂದೆಯನ್ನು ಕರ್ಕೊಂಬಾರಪ್ಪ ಅಂತ ಕರೀತಾರಂತೆ. ಆ ಒಂದು ಸಂದರ್ಭದಲ್ಲಿ ಆಯ್ತಮ್ಮ ನಾನು ಹೋಗ್ತೀನಿ ಅಂತ ಹೇಳಿದಾಗ ತಂದೆ ಹತ್ರ ಬರ್ತಾನಂತೆ ವಾಸುದೇವ. ಹೇಳಿದಾಗ ಈ ರೀತಿಯಾಗಿ ನನ್ನನ್ನ ನೀನು ಊಟಕ್ಕೆ ಕರಿಬೇಡ, ನಾನು ಊಟಕ್ಕೆ ಬರೋದಿಲ್ಲ, ಎಲ್ಲಿವರೆಗೂ ನಾನು ಸಾಲವನ್ನು ತೀರಿಸೋದಿಲ್ಲ ಅಲ್ಲಿವರೆಗೂ ನಾನು ಊಟ ಮಾಡೋದಿಲ್ಲ ಅಂತ ಹೇಳ್ತಾರಂತೆ. ಆ ಕ್ಷಣದಲ್ಲಿ ವಾಸುದೇವ ಅಂತಾನಂತೆ, ನಿನಗ್ಯಾಕಪ್ಪ ತೀರಿಸ್ಬೇಕು ತಾನೆ, ನಾನ್ ತೀರಿಸ್ತೀನಿ ಸಾಲನ ಅಂತಂತ. ಅವ್ರಿಗೆ ಬಹಳ ವಿಚಿತ್ರ ಆಶ್ಚರ್ಯ ಆಗುತ್ತೆ, ಇನ್ನು ಚಿಕ್ಕ ಹುಡುಗ ಇವನೇನೇ ತೀರಿಸ್ತಾನೆ ಸಾಲವನ್ನ, ಏನು ಸಂಪಾದನೆ ಮಾಡ್ತಾನ, ಹೊರಗಡೆ ಹೋಗ್ತಾನ, ಏನ್ ಕೆಲಸ ಮಾಡ್ತಾನೆ, ಹೆಂಗ್ ತೀರಿಸ್ತಾನೆ ಇವನು ಅಂತ ವಿಶೇಷವಾಗಿ ತಂದೆಗೆ ಬಹಳ ಆಶ್ಚರ್ಯಾತ್ಮಕವಾಗಿ ನೋಡ್ತಾರಂತೆ. ಆ ಕ್ಷಣದಲ್ಲಿ ಅಲ್ಲಿ ಎದುರುಗಡೆ ಹುಣಸೆ ಹಣ್ಣಿನ ಒಂದು ಮರ ಇರುತ್ತಂತೆ. ಆ ಹುಣಸೆ ಹಣ್ಣಿನ ಮರದ ಒಂದು 4 ಬೀಜವನ್ನು ತಗೊಂಡು ಭಗವಂತನ ರಾಮದೇವರನ್ನ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿ ಆ ಸಾಲದವ್ರು ಕೊಡ್ತಾರಂತೆ. ಸಾಲದವ್ರು ಕೊಟ್ಟ ತಕ್ಷಣ ಅದು ಹುಣಸೆ ಹಣ್ಣಿನ ಬೀಜನಿಂದ ಧನಕ್ಕೆ ಪರಿವರ್ತನೆಯಾಗಿ ಆ ಸಾಲವನ್ನು ತೀರಿಸ್ತಾರಂತೆ. ಈ ರೀತಿಯಾಗಿ ವಿಶೇಷವಾಗಿ ಅವರ ಸಾಲವನ್ನು ಮುಕ್ತಿಯನ್ನಗೊಂಡು ಆ ಮಗನಲ್ಲಿ ಎಷ್ಟು ಶಕ್ತಿ ಇದೆ ಅಂತ ವಿಶೇಷವಾಗಿ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಎಷ್ಟೋ ಜನರಿಗೆ ಸಾಲಗಳಾಗ್ಬಿಟ್ಟಿರುತ್ತೆ. ರಾಯರಿಗೆ ನಾವು ಯಾವ ಸೇವೆಯನ್ನ ಮಾಡಿದರೆ ಈ ಸಾಲ ತೀರುತ್ತೆ ಅಂತ ಪ್ರತಿಯೊಬ್ಬರಿಗೂ ಸಹಿತ ಆ ಒಂದು ಶಂಕೆ ಬಂದಿರುತ್ತೆ. ಆ ಶಂಕೆಯನ್ನ ಹೇಗಪ್ಪ, ಯಾವ ರೀತಿಯಾಗಿ ನಾವು ಸೇವೆ ಮಾಡ್ಬೇಕು ಅಂತಂತಂದ್ರೆ, ಕಡಲೆಕಾಳು ಅಂತ ಬರುತ್ತೆ, ಪ್ರತಿಯೊಬ್ಬರಿಗೂ ಸಹಿತ ಗೊತ್ತು. ನವಗ್ರಹ ಧಾನ್ಯಗಳಲ್ಲಿ ಕಡಲೆಕಾಳು ಅಂತ. ಅದಕ್ಕೆ ಕಡಲೆಕಾಳು ಪಾಯಸ ಎಲ್ಲ ಮಾಡ್ಕೊಂಡು ತಿಂತೀವಲ್ಲ, ಆವಾಗ ಆ ಕಡಲೆಕಾಳಿನ ಅದನ್ನ ಬೆಳಗ್ಗೆ ಹೊತ್ತು ನೆನೆ ಹಾಕಬೇಕು. ನೆನೆ ಹಾಕಿ ಒಟ್ಟು 32 ಕಾಳುಗಳನ್ನ ನೆನೆ ಹಾಕಬೇಕು. 32 ಕಾಳುಗಳನ್ನ ನೆನೆ ಹಾಕಿ ಅದನ್ನೆಲ್ಲ ನೆನೆಸಿ ನೀರಿನಲ್ಲಿ ನೆನೆ ಇಟ್ಟು ಸಂಜೆ ಹೊತ್ತು ಎಲ್ಲ ದಾರದಿಂದ ಪೋಣಿಸಬೇಕು. ಯಾವ ರೀತಿಯಾಗಿ ದಾರದಿಂದ ಪೋಣಿಸಿ 32 ಆ ಕಾಳುಗಳನ್ನ ಒಂದೇ ಒಂದು ದಾರದಲ್ಲಿ ಮಣಿಯಾಗಿ ಮಾಡಬೇಕು. ಇವಾಗ ಎಲ್ಲಿ ತುಳಸಿ ಮಾಳಹಾರ, ಹೂವಿನ ಹಾರ ಇರುತ್ತಲ್ಲ, ಅದೇ ರೀತಿಯಾಗಿ ಆ 32 ಕಾಳುಗಳ ಹಾರವನ್ನ ನಾವು ಸಿದ್ಧವನ್ನ ಮಾಡ್ಕೋಬೇಕು. ಆ ಸಿದ್ಧ ಮಾಡ್ಕೊಂಡಾಗ ಏನು ಹಾರವನ್ನ ಮಾಡ್ತೀವಿ, ಆ ಹಾರವನ್ನ ರಾಯರಿಗೆ ಪ್ರತಿ 8 ದಿವಸಗಳ ಕಾಲ ಈ ರೀತಿಯಾಗಿ ನಾವು ಆ ಗುರು, ಯಾಕಂತಂದ್ರೆ ಕಡಲೆ ಕಾಳಿಗೆ ವಿಶೇಷವಾಗಿ ಯಾರಪ್ಪ ಅಭಿಮಾನ ದೇವತೆ ಅಂತಂದ್ರೆ ಗುರು. ಈಗಿನ ಕಾಲದಲ್ಲಿ ಗುರುವಿನ ಆಶೀರ್ವಾದ ಇಲ್ಲದೆ ನಾವ್ ಏನು ಸಹಿತ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ನಾವ್ ಏನೇ ಶ್ಲೋಕವನ್ನು ಹೇಳ್ಬೇಕಾದ್ರೂ ಮುಂಚೆ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ರೀತಿಯಾಗಿ ಆ ಕಡಲೆ ಕಾಳಿನ ಏನು ಕಾಳುಗಳ ಒಂದು ಹಾರವನ್ನ ರಾಯರ ಫೋಟೋಗೆ ಅರ್ಪಣೆಯನ್ನ ನಾವು ಮಾಡಬೇಕು. ಬೆಳಗ್ಗೆ ಅರ್ಪಣೆಯನ್ನ ಮಾಡಿ 7 ದಿವಸಗಳ ಕಾಲ ನಂತರ ಅದೇನು ಕಾಳುಗಳಿರುತ್ತೆ, ಯಾರಾದ್ರೂ ಒಬ್ಬರು ಬ್ರಾಹ್ಮಣರಿಗೆ, ಯೋಗ್ಯ ಬ್ರಾಹ್ಮಣರಿಗೆ ಅದನ್ನ ದಾನವನ್ನ ಮಾಡಬೇಕು. ಕಿಂಚಿತ್ ಹಿರಣ್ಯ, ಹಿರಣ್ಯ ಅಂತಂದ್ರೆ ದಕ್ಷಿಣೆ ಸಹಿತವಾಗಿ ಅದನ್ನ ಯಾರು ಈ ರೀತಿಯಾಗಿ ಸೇವೆಯನ್ನ ಮಾಡ್ತಾರೋ ಅವರ ಮನೆಯಲ್ಲಿ ಎಷ್ಟೋ ಜನಕ್ಕೆ ಕೋರ್ಟು ಕಚೇರಿಗಳ ಒಂದು ಸಮಸ್ಯೆ, ಎಷ್ಟೋ ಜನಕ್ಕೆ ಸಾಲದ ಬಾಧೆ, ಎಷ್ಟೋ ಜನಕ್ಕೆ ಮನೆಯಲ್ಲಿ ಧಾನ್ಯಗಳಿರೋದಿಲ್ಲ, ಎಷ್ಟೋ ಜನಕ್ಕೆ ಬಹಳ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಬಹಳ ಚಿಂತಿತರಾಗ್ಬಿಡ್ತಾರೆ. ಎಲ್ಲ ಸಕಲ ಕಷ್ಟಗಳು ಈ ಒಂದು ಸೇವೆಯಿಂದ ಮಾಡಿದರೆ ಆ Rayaru ವಿಶೇಷವಾಗಿ ನಮಗೆ ಅನುಗ್ರಹವನ್ನ ಮಾಡ್ತಾರೆ.
ಆ ಏನು ಕಡಲೆ ಕಾಳಿನ ಹಾರವನ್ನು ನಾವು ಸಿದ್ಧತೆಯನ್ನ ಮಾಡ್ಕೊಂತೀವಿ. 32 ಕಾಳುಗಳೇ ಆಗಬೇಕು, ಜಾಸ್ತಿ ಆಗಬಾರ್ದು. ಯಾಕಂತಂದ್ರೆ ವಾಯುದೇವರ ಲಕ್ಷಣ ಎಷ್ಟಪ್ಪ ಅಂತಂದ್ರೆ 33. ಅದೇ ರೀತಿಯಾಗಿ 32 ಲಕ್ಷಣ ಉಪಯುಕ್ತವಾದಂತಹ ಆ ಒಂದು ಏನು ಹಾರ ಇದೆಯಲ್ಲ, ಆ ಹಾರದಿಂದ ಭಗವಂತನಿಗೆ, ಆ ರಾಯರಿಗೆ, mantralaya ಮಠದ ರಾಘವೇಂದ್ರ ಸ್ವಾಮಿಗಳವರಿಗೆ ಫೋಟೋಗೆ ಅರ್ಪಣೆಯನ್ನ ಮಾಡಿ 7 ದಿವಸಗಳ ಕಾಲ ನಂತರ ಆ ಭಗವಂತನಿಗೆ ಅರ್ಪಣೆಯನ್ನ ಮಾಡ್ತಾ ಕೊನೆಗೆ ಎಲ್ಲನೂ ಸಹಿತ ಆದ್ಮೇಲೆ ದಾನವನ್ನು ಕೊಟ್ಟು ಸಮರ್ಪಣೆಯನ್ನು ಮಾಡಬೇಕು. ಪ್ರತಿಯೊಬ್ಬರೂ ಮಾಡಿದರೆ ಯಾರು ಇಂಥದೇ ಮಾಡಬಾರ್ದು ಅಂತ ಅಲ್ಲ, ಪ್ರತಿಯೊಬ್ಬರೂ ಸಹಿತ ಮಾಡಬಹುದು. ಆದರೆ ಮಾಡಕ್ಕಿಂತ ಮುಂಚೆ ಮನೆಯಲ್ಲಿ ಸ್ವಲ್ಪ ಮಡಿ ಮೈಲಿಗೆ ಸ್ವಲ್ಪ ನಾನ್ ವೆಜ್ ಅನ್ನ, ಯಾವುದೇ ತರವಾದಂತಹ ಅನ್ಯ ಪದಾರ್ಥಗಳನ್ನ ತಿನ್ನಬಾರ್ದು. ಮತ್ತೆ ಯಾವುದೇ ರೀತಿಯಾದಂತಹ ಬೇರೆ ಬೇರೆ ಪದಾರ್ಥಗಳನ್ನು ಮನೆಯಲ್ಲಿ ತಂದು ತಿನ್ನಬಾರ್ದು. ಆ ತಿಂದೇ ಇದ್ದಾಗ ಮಾತ್ರ ನೀವು ಮಾಡಿರತಕ್ಕಂಥ ಸೇವೆಯ ಫಲ ಏನಿರುತ್ತಲ್ಲ ಅವಾಗ ಬರುತ್ತೆ. ಯಾಕೆಂತಂದ್ರೆ ಬೇರೆ ಅನ್ಯ ಪದಾರ್ಥಗಳು ತಿನ್ಬಿಟ್ರೆ, ಯಾಕಂದ್ರೆ ತಾಮಸ ಪದಾರ್ಥ ಎಷ್ಟೇ ಆಗ್ಲಿ, ತಾಮಸ ಪದಾರ್ಥವನ್ನ ತಿಂದ್ರೆ ಮೊದಲೇ ನಮ್ಮ ಇಡೀ ಶರೀರ ತಾಮಸ ಶರೀರ ಆಗಿರುತ್ತೆ. ಅದರಲ್ಲೂ ಸಹಿತ ನಾವು ತಾಮಸ ಪದಾರ್ಥಗಳು ತಿಂದ್ರೆ ಪ್ರಯೋಜನ ಇರೋದಿಲ್ಲ. ಅಂತಹ ಒಂದು ವಿಶೇಷವಾಗಿ ಈ ರೀತಿ ಸೇವೆಯನ್ನ ಯಾರು ಮಾಡ್ತಾರೋ ಆ ಪ್ರತಿಯೊಬ್ಬರಿಗೂ ಸಹಿತ ಆ Rayaru ಏನೇ ಮನಸ್ಸಿನಲ್ಲಿ ಏನು ಇಚ್ಛೆ ಇರುತ್ತೆ ಭಗವಂತ ಅವರಿಗೆ ಅನುಗ್ರಹವನ್ನ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಯಾರ್ಯಾರು ಪ್ರತಿಯೊಬ್ಬರು ಸಹಿತ ಹೊಸಬ್ರು ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಸಹಿತ ಇದನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಮತ್ತು ಲೈಕ್ ಅನ್ನ ಶೇರ್ ಅನ್ನ ಪ್ರತಿಯೊಬ್ಬರು ಸಹಿತ ಮಾಡಿ. ಮತ್ತು ಏನೇ ನಿಮ್ಮ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಮೂಲಕ ನಮಗೆ ದಯವಿಟ್ಟು ತಿಳಿಸ್ಕೊಡಿ. ಆ ಮೇಲೆ ಕೊಟ್ಟಿರುವಂತಹ ಒಂದು ಆ ಏನು ಸಂಪರ್ಕವನ್ನ ಮಾಡಿದರೆ ನಿಮಗೆ ಪ್ರತಿಯೊಂದು ಸಹಿತ ಕಷ್ಟಗಳನ್ನ ಆ Rayaru ಪರಿಹಾರ ಮಾಡ್ತಾರೆ ಅಂತ ಹೇಳುತ್ತಾ ಸಂಪೂರ್ಣ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಯಾರು ಹೊಸಬ್ರು ನೋಡ್ತಾ ಇದ್ದಾರೆ ಪ್ರತಿಯೊಬ್ಬರು ಸಹಿತ ಶೇರನ್ನು ಮಾಡಿ. ಎಲ್ಲರಿಗೂ ಸಹಿತ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಬೇಕು. ಯಾಕೆಂತಂದ್ರೆ ಈಗಿನ ಕಾಲದಲ್ಲಿ ರಾಯರ ಅನುಗ್ರಹ ಇಲ್ಲಾರ್ದೆ ನಾವು ಈ ಜಗತ್ತಿನಲ್ಲಿ ಏನೂ ಸಹಿತ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಸಹಿತ ಈ ವಿಚಾರವನ್ನ ತಲುಪಬೇಕು, ಪ್ರತಿಯೊಬ್ಬರಿಗೂ ಸಹಿತ ವಿಚಾರವನ್ನ ತಿಳ್ಕೊಳ್ಬೇಕು. ರಾಯರ ಸೇವೆಯನ್ನ ಪ್ರತಿಯೊಬ್ಬರ ಕಷ್ಟಕ್ಕೂ ಸಹಿತ Rayaru ಕಾರಣರಾಗ್ಬೇಕು ಅಂತ ಹೇಳಿ ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.